Tumakuru ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಹಾಗೂ ಜೆಡಿಎಸ್ ಹಿರಿಯ ಮುಖಂಡ ಕೊಂಡವಾಡಿ ಚಂದ್ರಶೇಖರ್ ಅವರು ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶಾಂತಕುಮಾರ್, ಮಂಜುನಾಥ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ವರಿಷ್ಠರಾದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿರವರು, ರಾಜ್ಯ ಜೆಡಿಎಸ್ ಯುವ ಸಾರಥಿ ನಿಖಿಲ್ ಕುಮಾರಸ್ವಾಮಿರವರು ಮಧುಗಿರಿ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಸಾರಥ್ಯ ಹಾಗೂ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದರೆ ಸ್ಪರ್ಧೆ ಮಾಡಿ ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿ ಶಕ್ತಿಯಾಗಿ ಕೆಲಸ ಮಾಡುವ ಮಹತ್ವಾಕಾಂಕ್ಷೆ ಹೊಂದಿದ್ದೇನೆ ಅಂತ ತಿಳಿಸಿದರು. ವರದಿ Nallur Mohammed Asif, A B News Kannada, Sira.
ನೀವು ಇಲ್ಲಿ ಊರಲ್ಲಿ ಇದ್ರ ವಕೀಲರೇ? ನಮ್ಮ ಎಲ್ಲಾ ಕೇಸ್ ಅವರ.
ದುಡ್ಡು ಕೊಡೋಕ್ಕಾಗಲ್ಲ, ಮಾರಾಟ ಮಾಡಲಿಲ್ಲ ಅಂದರೆ ದುಡ್ಡು ಕೊಡೋಕ್ಕಾಗಲ್ಲ.
ನೀವು ಬಾಂಬೆಯಲ್ಲೆಲ್ಲ ಎಕ್ಸ್ಟೆಂಡ್ ಮಾಡಿದ್ರೆ ಚೆನ್ನಾಗಿ ನಡೆಯುತ್ತಾ?
ಬಾಂಬೆ ಮಾಡೋದು
ಮನೆ ಕಟ್ಟಿದ್ರ ಅಲ್ಲಿ?
ತುಮಕೂರಲ್ಲಿ ಇನ್ನೂ ಕಟ್ಟಿಲ್ಲ, ಇನ್ನು ಬೆಂಗಳೂರಲ್ಲಿ ಇದೆ.
ಅಲ್ಲಿ ರೋಡಲ್ಲಿ ಒಂದು ಅರ್ಧ ಎಕರೆ ಅಂತ ತಗೊಂಡಿದ್ದೀರಲ್ಲ.
ಕಾಲಕ್ಕೆ ಹನ್ನೆರಡುವರೆ ಕುಂಟೆ ತಗೊಂಡಿದ್ದು.
ಹಾ ಹಾ ಅಲ್ಲ, ಅವ್ರು ಅವ್ರು
ಇಲ್ಲ ಇಲ್ಲ ಇಲ್ಲ. ಈ ಥರ ನಾವು ಸುಮಾರು ಆಗಲೇ ಎರಡೂವರೆ ವರ್ಷದಿಂದ ನಾನು ಈ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದಾಗಿಂದ ನಾನು ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದೀನಿ. ಅದರಲ್ಲೂ ಎಷ್ಟೇ ನೋವುಗಳಾದ್ರೂ ಸಹ ಅದನ್ನು ನಾನು ಹಿಂದೆನೂ ಸಹ ಸಾಕಷ್ಟು ಸಾರಿ ಪತ್ರಿಕೆಗಳಿಗೆಲ್ಲ ಹೇಳ್ತಾ ಇದ್ದೆ. ನನಗೆ ನೋವಾದ್ರೂ ಒಂದು ಆ ಭಗವಂತನಲ್ಲಿ ಕೈ ಮುಗಿದು ಕೇಳ್ಕೋಬೇಕು, ಇಲ್ಲಾಂದರೆ ಕೋರ್ಟ್ಗೆ ಹೋಗಿ ನಮ್ಮ ನ್ಯಾಯ ಕೇಳಬೇಕು, ಅಷ್ಟು ಬಿಟ್ಟರೆ ಇನ್ನೆಲ್ಲೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿ ಅಂತ. ಅದಕ್ಕೋಸ್ಕರ ಇವತ್ತು ಕೋರ್ಟಲ್ಲಿ ಸ ಸತತವಾಗಿ ಹೋರಾಟ ಮಾಡಿ ನಾನು, ಯಾಕೆಂದರೆ ಮೊನ್ನೆ ಚುನಾವಣೆಯೇ ತುಮಕೂರು ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಹಲವಾರು ಹತ್ತಾರು ಹಲವು ಅಕ್ರಮಗಳನ್ನ ನಡೆಸಿ ಅವರು ಚುನಾವಣೆಯಲ್ಲಿ ಚುನಾಯಿತರಾದರು. ನಾನು ಸಾಕಷ್ಟು ಸಾರಿನೂ ಹೇಳ್ತಿದ್ದೆ, ನಾನು ನಿರ್ದೇಶಕ ಅಂತ ಒಪ್ಕೊಳ್ಳೋದೇ ಇಲ್ಲ, ಇದು ಕೋರ್ಟಲ್ಲಿರೋದ್ರಿಂದ ಅಲ್ಲಿ ತೀರ್ಮಾನ ಆದಮೇಲೆ ನಾನು ಹೇಳ್ತೀನಿ ಅಂತಂದು ಹೇಳಿದ್ದೆ ನಾನು. ಅದರಿಂದ ಅದೇ ರೀತಿ ಇವತ್ತು ಏನು ಸತ್ಯಕ್ಕೆ ನ್ಯಾಯಕ್ಕೆ ಸಿಕ್ಕಿದಂಥ ಜಯ ಅಂತ ಇವತ್ತು ಭಾವನೆ ಮಾಡ್ಕೊಂಡು ಕೋರ್ಟಲ್ಲಿ ಹೋರಾಟ ಮಾಡಿ ಇವತ್ತು ನ್ಯಾಯಕ್ಕೆ ಜಯ ಸಿಕ್ಕಿದೆ. ಕೋರ್ಟಿಂದ ಮೋಸ್ಟ್ಲಿ ಮಂಗಳವಾರ ಬುಧವಾರ ಬರುತ್ತೆ. ಆದೇಶ ಬಂದಾದಮೇಲೆ ಆದೇಶದಲ್ಲಿ ಏನಿರುತ್ತೆ ಅಂತ ನೋಡಿಕೊಂಡು ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ನಮ್ಮದನ್ನು ಈಗಾಗಲೇ ಪಾರ್ಟಿ ಇವತ್ತು ಯಾರು ಚುನಾವಣೆ ಅಭ್ಯರ್ಥಿ ಇದ್ದರು ಅಭ್ಯರ್ಥಿನೇ ಹೊರಟೋದ್ಮೇಲೆ ನಮ್ಮದು ಯುನಾನಿಮಸ್ ಆಗಿದೆ. ಇನ್ನೊಂದು ಪಾವಗಡದ್ದೊಂದು ಕೌಂಟಿಂಗ್ ಮಾಡಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅವರು ಜಿಲ್ಲಾಧಿಕಾರಿಗಳಿಗೆ ಪ ಇದನ್ನೇನಿಲ್ಲ ಅಲ್ಲಿಂದ ಆದೇಶ ಬಂದಾದಮೇಲೆ ಅವರು ದಿನಾಂಕ ನಿಗದಿ ಮಾಡಿ ಅದನ್ನು ಕೌಂಟಿಂಗಿಗೆ ಮಾಡಬೇಕು. ಆ ಕೌಂಟಿಂಗಲ್ಲಿ ಯಾರು ಚುನಾಯಿತರಾಗ್ತಾರೋ ಚುನಾಯಿತರಾಗಿದ್ದಾದಮೇಲೆ ಮುಂದಿಂದಕ್ಕೆಲ್ಲ ಪ್ರಾರಂಭ ಆಗುತ್ತದೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.